Can you please accept the request? Okay, okay Vamshi, accept ಮಾಡ್ತೀನಿ. To debate. Okay, okay, debate ಮಾಡುವ, ಬೆಳಿಗ್ಗೆ ಸಿಗೋಣ. ಏನೋ ಡಿಬಾಸ್ ಫ್ಯಾನ್ಸ್ ಲವ್ ಮಂಗ ಅಂತ. ಯಾಕೆ ಕೆಳಗಡೆ ಕಡಿತೈತದೆ ನನ್ನಲ್ಲಿ? Vamshi, live is no every time, live is on every time. ಹೌದು ವಂಶಿ, ಹೌದು ಹೌದು. Can you please respond my question? Tell me, tell me, tell me. Can you please accept the request? Yes, tell me Vamshi. Like ಕೊಡು ಫಸ್ಟು. ಡಿಬಾಸ್ ಫ್ಯಾನ್ಸ್ ಲೈಕ್ ಕೊಡು ಅಂದ ನೋಡ್ಬಿಟ್ಟು ಹಂಗೆ ಹೋಗವನೆ ಕಾರಣ. ಆಪ್ಷನ್ ಇಲ್ಲ. Okay, tell me. Vamshi, tell me question.
Just give video reference to me. But video ಮಾತ್ರ ಮಾಡಬೇಕಾ? ವಿಡಿಯೋ ಮಾತ್ರ ರೆಸ್ಪಾನ್ಸ್ ಮಾಡಬೇಕಾ? ಓಕೆ ಓಕೆ, ಮಾಡುವ ಮಾಡುವ. ಏನು ಚೆನ್ನಾಗಿದ್ದೀರಾ? ಲೈಕ್ ಕೊಡ್ರೋ, ಲೈಕ್ ಕೊಡ್ರೋ, ಲೈಕ್ ಕೊಡ್ರೋ.
ಯಾರ ಜೊತೆ ಮಾತಾಡ್ತಿದ್ದೀ?
ವಂಶಿ.
ಲೈವ್ ಹೋಗಿದೀಯಾ?
ಹ್ಞೂ.
ಇದ್ಯಾಕೆ ಇವತ್ತು ಹಿಂಗೆ ಮಾತಾಡ್ತಾ ಇದೀಯ ಲೈವಲ್ಲಿ? ಆಯ್ತು ಹೋಗ್ಲಿ.
ಹ್ಞೂ.
ಮಾಡ್ರು ಮಾಡ್ರು ಅಂತ ಅಂದ್ಕೊಂಡು.
Arun Kumar, like done, thank you so much. Vamshi, like ಕೊಡು. ಆ್ಯಕ್ಚುಲಿ ಮ್ಯೂಟ್ ಲೈವ್ ಮಾಡಿದ್ದು, ಸೊ ಫ್ರೆಂಡ್ ಬಂದ ಅಂತ ಅಂದ್ಬಿಟ್ಟು ಅವನಿಗೆ ಇದು ಮಾಡಿದೆ.
ಏನು ರೆಫರೆನ್ಸ್ ವಿಡಿಯೋ ಬೇಕಂತೆ ಅಂಶಾಗ? ಯಾವ ಥರ ರೆಫರೆನ್ಸ್ ವಿಡಿಯೋ ಬೇಕು? ನಾವು ಯಾವ ಥರ ಮಾಡ್ತೀವಿ ಅಂತನಾ?
ಅರುಣ್ ಕುಮಾರ್ ಅಣ್ಣ ಊಟ ಅಂತ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಸೊ ಊಟ ಆಯಿತು ಬ್ರೋ, ಚಪಾತಿ ಗೊಜ್ಜು ಮತ್ತು ಸ್ವಲ್ಪ ರೈಸ್. ನಿಮ್ದಾಯ್ತಾ ವಂಶಿ? ಸರಿ ಅಣ್ಣ. ಜಂಬ 456 ಜಂಬ, hi hi bro, hi hi. ಅಂದರೆ ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ, ಸಪೋರ್ಟ್ ಮಾಡಿ, ಹಾಗೆ ನನ್ನ ಚಾನಲ್ ವಿಸಿಟ್ ಮಾಡಿ. ಆಯಿತು ಅಂತ ಇದ್ದಾರೆ ಅರುಣ್. ಓಕೆ ಓಕೆ, ಏನು ಊಟ ಮಾಡಿದೆ ಅರುಣ್? ಹಲೋ, ಹಾಯ್ ಹಾಯ್ ಜಂಬ ಜಂಬ.
ಜಂಬೋ ಅದು.
ಜಂಬ ಜಂಬ.
ಲೇ.
ಬೂ ಅಲ್ಲ ಅದು, BA.
ಜಂಬ.
ಜಂಬ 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 ಜಂಬ. ನಮಸ್ಕಾರ. ಅನ್ನ ಸಾಂಬಾರು ಅರುಣ್, ಅನ್ನ ಸಾಂಬಾರಾ? ಓಕೆ ಓಕೆ ಓಕೆ. ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಲೈಕ್ ಕೊಡಿ, ಸಪೋರ್ಟ್ ಮಾಡಿ.
ನಿದ್ದೆ ಬಂದಿಲ್ಲ ಚಿನ್ನಮ್ಮ, 4 ಅವರ್ಗೆ ಎದ್ದೋಗ್ಬೇಕು ನೀನು 3 ಗಂಟೆಗೆ.
ಯಾರಿಗೆ?
ಇಷ್ಟೊತ್ತಲ್ಲ ಲೈವ್ ಮಾಡಿದ್ಯಾ ಅದು 12 ಗಂಟೆಯಲ್ಲಿ?
ಸೋನಲೆಕ್ಸ್ ಅವಳಿಗೆ ತುಂಬ ಜಂಬ.
ಅವಳಿಗೆ ತುಂಬ.
ಹೌದು ಹೌದು ಹೌದು.
ಲೇ, 3 ಗಂಟೆಗೆ ಎದ್ದು ಹೋಗ್ಬೇಕು. ನೆಟ್ಟ 3 ಅವರ್ ಇಲ್ಲ ನಿನ್ನ ನಿದ್ದೆ ಇನ್ನು ಕಣ್ಣಿಗೆ. ಗಾಡಿ ಓಡಿಸ್ತೀಯ.
ಸೊ ಮ್ಯೂಟ್ ಲೈವ್ ಮಾಡ್ತೀನಿ. ಸೊ ಬಾಯ್ಸ್, ಮ್ಯೂಟ್ ಲೈವ್ ಮಾಡ್ತಾಯಿದ್ದೀನಿ, ಸಪೋರ್ಟ್ ಮಾಡಿ.
ಮತ್ತೆ.
ಮಲಗಿ ನಿದ್ರಿಸಿ. Thank you so much.